ಹೀಗೆ ಅವನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅವನಿಗೆ ಅವನ ಸೇವೆಯನ್ನು ನೋಡಿ ವಿಶ್ವನಾಥ ಪ್ರತ್ಯಕ್ಷ ಆಗ್ತಾನೆ. ಕಾಶಿ ವಿಶ್ವನಾಥ ಬರ್ತಾನೆ. ಅಯ್ಯ, ನೀನು ಇಷ್ಟೊಂದು ಗುರು ಸೇವೆ ಮಾಡ್ತಾ ಇದೆಯಲ್ಲ, ನಾನು ನಿನಗೇನಾದ್ರು ವರ ಕೊಡ್ತೀನಿ ಅಂತ. ಆಗ ಒಂದು 5 ನಿಮಿಷ ಇರು, ನಮ್ಮ ಗುರುಗಳನ್ನು ಕೇಳ್ಕೊಂಡು ಬರ್ತೀನಿ ಅಂತ ಓಡ್ ಬರ್ತಾನೆ. ಗುರುಗಳೇ, ಈ ರೀತಿ ಶಿವ ಪ್ರತ್ಯಕ್ಷ ಆಗಿ ನಾನು ವರ ಕೊಡ್ತೀನಿ ಅಂತ ಇದ್ದಾನೆ, ನಾನು ಅವನಲ್ಲಿ ಕೇಳ್ಕೊಳ್ಳ ನಿಮ್ಮ ರೋಗವನ್ನು ವಾಸಿ ಮಾಡು ಅಂತ. ನೀನು ಆ ರೀತಿ ಕೇಳಬೇಡ, ನಾನು ಸಂಪೂರ್ಣ ಅನುಭವಿಸದೇ ಇದ್ದರೆ ಮುಂದಿನ ಜನ್ಮಕ್ಕೆ ನನಗೆ ಈ ರೋಗ ಮತ್ತೆ ಬರುತ್ತೆ, ಆದ್ದರಿಂದ ಕೇಳಬೇಡ ಅಂತ ಗುರುಗಳು ಹೇಳ್ತಾರೆ. ತಕ್ಷಣ ಓಡ್ ಬರ್ತಾನೆ. ಸ್ವಾಮಿ, ನಮ್ಮ ಗುರುಗಳು ಯಾವುದು ವರ ಕೇಳಬೇಡ ಅಂತ ಹೇಳಿದ್ದಾರೆ ಅಂತ ಹೇಳ್ತಾನೆ. ಹೀಗೆ ಆ ಈಶ್ವರನಲ್ಲಿ ಬಂದು ಹೇಳ್ತಾನೆ, ನಮ್ಮ ಗುರುಗಳು ಏನು ವರ ಕೇಳಬೇಡ ಅಂದ್ರಪ್ಪ, ನನಗೇನು ವರ ಬೇಡ ಅಂತ. ಆಗ ಶಿವ ದೇವಲೋಕಕ್ಕೆ ಹೋಗಿ ವೈಕುಂಠದ ನಾರಾಯಣನ ಬಳಿ ಹೇಳ್ತಾನೆ, ಅಲ್ಲೊಬ್ಬ ಕಾಶಿಯಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾನೆ, ವಿಪರೀತವಾದ ಭಕ್ತಿಯಿಂದ ಸೇವೆ ಮಾಡ್ತಾ ಇದ್ದಾನೆ, ನಾನು ವರ ಕೊಡ್ತೀನಿ ಅಂದರೂ ಅವನು ವರ ತಗೊಳ್ಳೋದಕ್ಕೆ ಸಿದ್ಧ ಇಲ್ಲ ಅಂತ. ಆಗ ಸಾಕ್ಷಾತ್ ಶ್ರೀಮನ್ ನಾರಾಯಣ ಬರ್ತಾನಂತೆ. ಬಂದು ಇಂತಹ ಒಂದು ಗುರು ಸೇವೆ ಮಾಡ್ತಾ ಇರೋನು ಯಾರು ನೋಡಬೇಕು ಅಂತ ಬಂದಾಗ ಅಲ್ಲಿ ದೀಪಕ ಸೇವೆ ಮಾಡ್ತಾ ಇರೋದನ್ನು ನೋಡ್ತಾನೆ. ನೋಡಿ ಅವನಿಗೆ ವರ ಕೊಡೋದಕ್ಕೆ ಕೇಳ್ತಾನೆ. ಏನು ವರ ಕೊಡ್ತಾನೆ ನೋಡೋಣ. ಆಗ ನಾರಾಯಣ ಬಂದು ಕೇಳ್ತಾನೆ, ಅಯ್ಯ ಇಷ್ಟೊಂದು ಸೇವೆ ಮಾಡ್ತೀಯಾ, ನಾನು ನಿನಗೆ ವರವನ್ನು ಕೊಡ್ತೀನಿ ಅಂತ. ಇವನು ಹೇಳ್ತಾನೆ, ಅಲ್ಲಯ್ಯ, ವರ್ಷಾನುಗಟ್ಟಲೆ ತಪಸ್ಸು ಮಾಡ್ತಾ ಇದ್ದಾರೆ ಋಷಿ ಮುನಿಗಳೆಲ್ಲ, ಎಷ್ಟೋ ವರ್ಷಗಳು ತಪಸ್ಸು ಮಾಡಿ ನಿನ್ನನ್ನು ಆರಾಧನೆ ಮಾಡ್ತಾರೆ, ಅವ್ರಿಗೆ ದರ್ಶನ ಕೊಡಲ್ಲ, ನೀನು ನನಗೆ ದರ್ಶನ ಕೊಟ್ಟು ವರ ಕೊಡ್ತೀನಿ ಅಂತ ಕೇಳ್ತಾ ಇರೋ ಕಾರಣ ಏನು? ಅಯ್ಯ, ಯಾರು ಗುರು ಸೇವೆಯನ್ನು ಮಾಡ್ತಾರೋ, ಯಾರು ನಿಷ್ಠೆಯಿಂದ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಸೇವೆಯನ್ನು ಮಾಡ್ತಾರೋ ಅವರಿಗೆ ನಾನಾಗಲಿ, ಶಿವನಾಗಲಿ, ಬ್ರಹ್ಮನಾಗಲಿ, ಸಮಸ್ತ ದೇವತೆಗಳು ಕೂಡ ದಾಸರಾಗಿರ್ತೀವಿ ಅಂತ ಹೇಳಿ ಶ್ರೀಮನ್ನಾರಾಯಣ ಈ ವಾಕ್ಯವನ್ನು ಹೇಳ್ತಾನೆ. ಆಗ ನನಗೆ ನೀನು ವರನೇ ಕೊಡಬೇಕು ಅನ್ನೋದಾದರೆ ನನಗೆ ಗುರುಗಳ ನಿಜ ರೂಪವನ್ನು ದರ್ಶನ ಮಾಡುವಂತಹ ಯೋಗ ಕೊಡಪ್ಪ, ಗುರುವಿನ ಸೇವೆ ಮಾಡೋ ಯೋಗ ಕೊಡಪ್ಪ ಅಂತ ಕೇಳ್ಕೊಳ್ತಾನೆ. ಹೀಗೆ ಗುರುವಿನ ಸೇವೆಯನ್ನು ಮಾಡೋದರ ಮಹತ್ವ ಹೀಗಿದೆ. ಅಂತಹ ಗುರುವಿನ ಕೃಪಾಶೀರ್ವಾದವನ್ನು ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ. ನಿಮ್ಮ ಸಮಸ್ಯೆ ಏನೇ ಇರಲಿ ಅದಕ್ಕೆ ದತ್ತಾತ್ರೇಯರು ಪರಿಹಾರವಾಗಿ ನಮಗೆ ಒದಗಿದರೆ. ಎಲ್ಲರೂ ದತ್ತನ ಸೇವೆಯಲ್ಲಿ ಭಾಗವಹಿಸಿ ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಬನ್ನಿ. ಖಂಡಿತ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.